ಸರ್ ಅಂದರೆ ತಾವು ಪ್ರಪೋಸಲ್ ಕಳಿಸಿದ್ದೀವಿ ಸರ್. ನಾವು ನಗರಸಭೆಯಿಂದ ಯಾವುದೇ ಪ್ರಪೋಸಲ್ ಆಗಲಿ ಕಳಿಸಿಲ್ಲ ಸರ್ ಈ ಪ್ಲಾನಿಂಗ್ ಅಥಾರಿಟಿಗೆ. ಇದರಲ್ಲಿ ಏನು ಮಾಡಿದ್ದಾರೆ ಅಂದರೆ, ಈ ಕಚೇರಿ ಪತ್ರ ಸಂಖ್ಯೆ ದಿನಾಂಕ ಇಪ್ಪತ್ತಾರು ಮೂರು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಿಬಂಧನೆಗೊಳಪಟ್ಟು ತಾಂತ್ರಿಕವಾಗಿ ಪರಿಶೀಲಿಸಲಾಗಿದೆ ಅಂತ ಕೊಟ್ಟಿದ್ದಾರೆ ಸರ್.
ಯಾರು?
ಇಲ್ಲಿ ನಮ್ಮ ಟೌನ್ ಪ್ಲಾನಿಂಗ್ ಅಥಾರಿಟಿಯವರು ಸರ್, ಬೆಂಗಳೂರು. ಇದಕ್ಕೆ ಯಾವುದೇ ಆಗಿ ಅನುಮೋದನೆ ನಮ್ಮಲ್ಲಿ ಕೊಟ್ಟಿಲ್ಲ.
ಇಲ್ಲ ಇಲ್ಲ, ಆ ಪ್ಲಾನ್ ಅಲ್ಲ ಅದು.
ಎರಡು ಪ್ಲಾನ್, ಮೂರು ಪ್ಲಾನಲ್ಲಿ ಸರ್.
ಯಾವ ಪ್ಲಾನ್ ಯಾರು ಕೊಡಬೇಕು?
ಬೆಂಗಳೂರು ಟೌನ್ ಪ್ಲಾನಿಂಗ್ ಅಥಾರಿಟಿಯವರು ಸರ್. ಬೆಂಗಳೂರು ವಿಭಾಗ ಕಚೇರಿಯವರು ಅನುಮೋದಿಸಿರುವ ಆಶ್ರಯ ಯೋಜನೆ ವಿನ್ಯಾಸದ ನಕ್ಷೆಯಲ್ಲಿ ತಾಂತ್ರಿಕವಾಗಿ ಅನುಮೋದಿಸಿದೆ ಎಂದು ನಮೂದು ಆಗಬೇಕಾಗಿತ್ತು.
ಹ್ಮ್
ಆದರೆ ಸದರಿ ವಿನ್ಯಾಸದಲ್ಲಿ ತಾಂತ್ರಿಕವಾಗಿ ಸಮ್ಮತಿಸಲಾಗಿಲ್ಲ
ತಾಂತ್ರಿಕವಾಗಿ ಪರಿಶೀಲಿಸಿದೆ ಅಂತ ಕೊಟ್ಟವ್ರೆ.
ಕೊಟ್ಟಿದ್ದಾರೆ ಸರ್. ಇದು ಫೈನಲ್ ಪ್ಲಾನ್ ಅಲ್ಲಂತೂ ಅಪ್ರೂವಲ್ ಮಾಡಿಲ್ಲ ಸರ್.
ಹಾ, ಅಂದ್ರೆ ಏನಂತ, ಟೆಕ್ನಿಕಲಿ it is approved ಅಂತ.
ಹೌದು ಸರ್, ನಾವು ಬಡವರಿಗೆ ಸೈಟ್ ಕೊಡಬಾರ್ದು ಅಂತ ನಮ್ಮದೇನೋ ಅಭ್ಯಂತರ ಇಲ್ಲ ಸರ್.
ಹಾ, but
ಎಲ್ಲರಿಗೂ ನಿವೇಶನ
issue ಇಲ್ಲ ಸರ್. ತಮ್ಮ ಅವ್ರ
ಇಲ್ಲ, ಅಪ್ರೂವಲ್ ಅಪ್ರೂವಲ್ ಕೊಟ್ಟಿದ್ದಾರೆ.
if there was an issue we could not have given ಖಾತಾ. ಇದು ಏನು ಪತ್ರನೇ ಕೊಡೋಕ್ಕಾಗ್ತಾ ಇರ್ಲಿಲ್ಲ ನಾವು.
ಹಕ್ಕುಪತ್ರ
ಪತ್ರ ಹೆಂಗ್ ಕೊಟ್ವಿ?
ಇಲ್ಲ, ಸಮ್ ಟೆಕ್ನಿಕಲ್ ಇದ್ರು ಅದು ಇಶ್ಯೂ ನೀವೇ
ಅದೊಂದು ಕಾಪಿ ಕೊಡು ಸಾಹೇಬ್ರಿಗೆ. ಇದು ತಗೋ,
ಹ್ಮ್
ಕ್ಲಿಯರ್ ಮಾಡ್ಕೊಳ್ಳೋಣ ಸರ್. ನಿಮ್ಮ ಗಮನಕ್ಕೂ ತಗೊ
ಬಿಡಿ, ಕಳ್ಸೋಣ ಬಿಡಿ ಸರ್.
ಅದು ಅಂದ್ರೆ ಬಹಳ ಸಿ ಎಲ್ಲ ಮೆಂಬರ್ಸ್ ಹೇಳ್ತೀನಿ, ಅದರಿಂದ ಬಹಳಷ್ಟು ಶ್ರಮ ಹಾಕಿದ್ದೀವಿ. ನೀವು ನಂಬಲ್ಲ, ಒಂದು ಕ್ಷೇತ್ರದಲ್ಲಿ ಒಂಬೈನೂರು ಎಕರೆ ಜಮೀನನ್ನ ಬಡವರಿಗೆ ನಿವೇಶನ ಕೊಡಿಸುವಂಥದ್ದು ಇತಿಹಾಸದಲ್ಲಿ ಆಗಿಲ್ಲ.
ಇಲ್ಲ, ಕಾಂಪ್ರಿ
ತಾವು ಯಾರನ್ನಾದ್ರೂ ತಿಳ್ಕೊಳ್ಳಿ, ಯಾವುದಾದ್ರೂ ಒಂದು ಕ್ಷೇತ್ರದಲ್ಲಿ ಆಗಿದೆ ಅಂತಂದ್ರೆ ನಾನು ರಾಜಕಾರಣದಿಂದ ಹೊರಗಡೆ ಬರ್ತೀನಿ. ಆ ಒಂಬೈನೂರು ಎಕರೆ ಒಂದೇ ಕ್ಷೇತ್ರದಲ್ಲಿ ಬಡವ್ರಿಗೆ ಸೈಟ್ ಕೊಡಿಸ್ಬೇಕು, ಆ ಜಮೀನನ್ನು ಮಂಜೂರಾತಿ ಮಾಡಿಸೋದ್ರಿಂದ ಶ್ರಮ ಬಹಳ ಇದೆ. ಒಂದೂವರೆ ವರ್ಷ ತಗೊಂಡಿದ್ದೀನಿ as a minister. It has taken me one and half year. ಅದು ಪ್ರಯೋಜನ ಆಗಲಿ ಅಂತ ಅಷ್ಟೇ ಕೇಳ್ತಾ ಇದ್ದೀನಿ. ನೀವೆಲ್ಲ ಒಪ್ಪಿಗೆ ಇದ್ರೆ ದಯವಿಟ್ಟು ಇದಕ್ಕೆ ಹಾಂ
ಒಪ್ಪಿಗೆ ಇದೆ ಸರ್. ಯಾರು ಅದಕ್ಕೇನು
ಹ್ಞೂ
ಇವರು ಮೊಡಾಲಿಟೀಸ್ ಮಾಡಲಿಲ್ಲ, ಹೇಳಲೂ ಇಲ್ಲ.
ಅಲ್ಲ, ನಾನು ನಾನು ಡೆಲ್ಲಿಯಿಂದ ರಾತ್ರಿ ಬರುವಾಗ ಫ್ಲೈಟಲ್ಲಿ ನೋಡಿದೆ, ಆ ಸಬ್ಜೆಕ್ಟ್ ಇರಲಿಲ್ಲ.
You never told.
ನಾನು ಅದಕ್ಕೆ ಇದೊಂದು ಸಬ್ಜೆಕ್ಟ್ ನಾನು ಹೇಳಲೇಬೇಕು, ಇದ್ಯಾಕೆ ಇಂಪಾರ್ಟೆಂಟ್ ಇಟ್ಟಿಲ್ವಲ್ಲ ಅಂತ ನಾನು
ಇಲ್ಲ ಇಲ್ಲ, ಅಜೆಂಡಾದಲ್ಲಿ ಬಂದಿದೆ.
Subject ಇತ್ತು, ಹೇಳಿದ್ದೊಂದು ಮಾಡಿದ್ದೊಂದು ಅಷ್ಟೇ ನಮ್ಮ ಗಜೇಂದ್ರ.
ಆಮೇಲೆ ಆ ಪೇಪರಲ್ಲಿ ಕೂಡ ನಿವೇಶನದ್ದು ಹೊರಗಡೆ ಇಟ್ಟಿದ್ದಾರೆ ಕಮಿಷನರ್ ಅಂತ ವರದಿಯಾಗಿತ್ತು ಒಂದು ಪೇಪರಲ್ಲಿ, ಕರೆಕ್ಟಾ? ನಿನ್ನೆ.
ಸರ್, ಯಾವ್ದ್ಯಾವ್ದು ಸಬ್ಜೆಕ್ಟ್ ತಗೋಬೇಕು ಸಾಹೇಬ್ರೆ, ಯಾವ ಸಬ್ ತಗೋಬಾರ್ದು ಅಂತ ಡಿಸ್ಕಷನ್.
ಹ್ಮ್ ಹ್ಮ್
ಅವತ್ತು ಈ ಸಬ್ಜೆಕ್ಟೇ ಇರಲಿಲ್ಲ ನಮ್ಮ ಮುಂದೆ. ಈ ಬ್ಲೈಂಡ್ಲಿ ಸರ್ ಯಾವ್ದು ಇತ್ತು ಅದೆಲ್ಲ ತೆಗ್ದಾಕಿದ್ವು ತೆಗ್ದಾಕಿದ್ವು
ಇಲ್ಲ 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 ಇಲ್ಲ, ಸಬ್ಜೆಕ್ಟ್ ಇತ್ತು, ಸಬ್ಜೆಕ್ಟ್ ಇತ್ತು. ಅಜೆಂಡಾ ಕಳಿಸ್ದಾಗೆ ಸಬ್ಜೆಕ್ಟ್ ಇತ್ತು.
ನನಗಿನ್ನ ಮುಖ್ಯ ಈಗ ನಿಮಗಳಿಗೆ ಇದು.
ಸರ್.
ಒಂದೆಲ್ಲ.
ನಾನೇನು.